ಹೊಸಕೋಟೆ ತಾಲೂಕಿನ ಕರ್ನಾಟಕ ಸಮತಾ ಸೈನ್ಯ ದಳ ರಾಜ್ಯಾಧ್ಯಕ್ಷ ಬಿ ಚನ್ನಕೃಷ್ಣಪ್ಪ ಮತ್ತು ಬೌದ್ಧ ಧರ್ಮದ ತಾಲೂಕು ಅಧ್ಯಕ್ಷ ಅಂಜನ್ ನುಡಿ ನುಡಿನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಹೊಸಕೋಟೆ ತಾಲೂಕಿನ ಸುಲಿಬೆಲೆ ರಸ್ತೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ಬೌದ್ಧ ಸಮಾಜ ಮತ್ತು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಯೋಗದಲ್ಲಿ ಕಾರ್ಯಕ್ರಮದಲ್ಲಿ ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೋಧ್ ಇಬ್ಬರು ನಾಯಕರುಗಳ ಭಾವಚಿತ್ರಗಳಿಗೆ ನಮನ ಸಲ್ಲಿಸಿ ಮೊಂಬತ್ತಿ ಬೆಳಗಿಸಿ ನಮನ ಸಲ್ಲಿಸಲಾಯಿತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸಮುದಾಯದ ಎಲ್ಲ ನಾಯಕರು ದಲಿತ ಸಂಘಟನೆಗಳ ನಾಯಕರು ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೋಧ್ ಕುಟುಂಬಗಳಿಗೆ ಧೈರ್ಯ ತುಂಬಿದ್ದರಲ್ಲದೆ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ನಿಮ್ಮೊಂದಿಗೆ ಇರುತ್ತೇವೆ ಎಂದು ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ಹಿರಿಯ ಹೋರಾಟಗಾರರಾದ ಬಿ ಗೋಪಾಲ್ ತಾಲೂಕಿನ ಕಮಲಾಕ್ಷಿ ರಾಜಣ್ಣ ಜಿ ಆನಂದ್ ಪಿ ಮುನಿರಾಜು ವೈಎಸ್ಎಂ ಮಂಜುನಾಥ್ ಶ್ರೀಕಾಂತ್ ರಾವಣ್ ಪಿಎಂ ಚಿನ್ನಸ್ವಾಮಿ ವಕೀಲರ ಸಂಘದ ರಮೇಶ್ ನಾಗೇಶ್ ಇತರರು ಮಾತನಾಡಿದರು ಕಾರ್ಯಕ್ರಮದ ಆಯೋಜಕರಾದ ಮಾಸ್ಟರ್ ಅಣ್ಣಯ್ಯಪ್ಪ ಬಿ ಆನಂದ್ ಗೋಪಾಲಕೃಷ್ಣ ಜನಾರ್ದನ್ ಪ್ರಕಾಶ್ ಸಂಪತ್ ನಾರಾಯಣಸ್ವಾಮಿ ವಕೀಲ ಪ್ರಭು ರಾಮಾಂಜಿ ದರ್ಶನ್ ಹಾಜರಿದ್ದರು ಕೂಡ ಸಮಾಜದ ಬಗ್ಗೆ ಕಳಕಳ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ರು ವಿಶೇಷವಾಗಿ ಅಂತಿಮವಾಗಿ ಬೌದ್ಧ ಧರ್ಮದ ಕಡೆ ಹೋಗಬೇಕಂತ ಹೇಳಿ ಪ್ರಯತ್ನ ಪಟ್ಟಿದ್ರು ಆದರೆ ಮಧ್ಯದಲ್ಲಿ ಸಾವು ಆಕಸ್ಮಿಕವಾಗಿ ಬಂದಿದೆ ಭಗವಾನ್ ಹೇಳೋ ಪ್ರಕಾರ ಹುಟ್ಟು ಆಕಸ್ಮಿಕ ಸಾವು ಗ್ಯಾರಂಟು ಈ ಮಧ್ಯದಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ಅದು ನಮ್ಮನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತದೆ ಈಗ ನೋಡಿ ಯಾರು ಸಮಾಜದ ಪರವಾಗಿ ಹೋರಾಟ ಮಾಡಿರ್ತಾರೋ ಅವರ ಸತ್ ಮೇಲೂ ಜನರಲ್ಲಿ ಇರ್ತಾರೆ ಈಗ ಅಂಬೇಡ್ಕರ್ ಸಾಹೇಬರು ಪೂಲೆ ಸಾಹೇಬರು ಭಗವಾನ್ ಬುದ್ಧ ಗಾಡಿಗೆ ಅವರು ಅಯ್ಯನ್ ಕಾಳು ಈ ಥರ ಸಮಾಜದ ಬಗ್ಗೆ ಯಾರು ಕಾಳಜಿ ಇರೋ ಅವ್ರ ಮನೆಗಳಲ್ಲಿ ಅವರ ಅಪ್ಪ ಅಂತ ಕೂಡ ಮರ್ತವಲ್ಲ ಅದಕ್ಕೆ ಪೂರ್ವಕವಾಗಿ ಇವತ್ತು ಮುಂದಿನ ನಮನ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಘಟನೆಗಳವರು ಬಂದಿದ್ದಾರೆ ಭಿನ್ನ ಭೇವ ಭೇದ ಬಿಟ್ಟು ಬಂದಿದ್ದಾರೆ ಹಂಗಾಗಿ ಈ ನುಡಿ ನಮನ ಕಾರ್ಯಕ್ರಮ ಯಶಸ್ವಿಯಾಗಿದೆ ನಾನು ಅಂತಿಮವಾಗಿ ಹೇಳೋದೇನೆಂದರೆ ಇವರು ಏನು ಬೌದ್ಧ ಧರ್ಮನ ಕೊಂಡೊಯ್ಬೇಕಂತ ಯೋಚನೆ ಮಾಡ್ತಾ ಇಲ್ಲಿನ ಎಲ್ಲ ಮುಖಂಡರು ಆ ದಾರಿಯಲ್ಲಿ ನಡೀಬೇಕಂತ ನಮಗೆ ಒತ್ತಾಯಿಸ್ತೀವಿ ಕ್ರಾಂತಿಕಾರಿ ಜಯಭೀಮ್ ನಮೋಬುದಾಯ ಏನು ಇವತ್ತಿನ ನಮ್ಮ ಹೊಸಕೋಟೆ ತಾಲೂಕಿನ ಹೊಸಕೋಟೆನಲ್ಲಿ ಹೊಸಕೋಟೆ ಟೌನಿನಲ್ಲಿರುವಂತಹ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿರ್ತಕ್ಕಂತಹ ಏನು ನುಡಿ ನಮನ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ದಿವಂಗತ ಹೋರಾಟಗಾರಾದಂಥ ಚೆನ್ನಕೃಷ್ಣಪ್ಪನವರು ಹಾಗೂ ಅಂಜನ್ ಬೌದ್ ಸರ್ ಅವರವರ ಇಬ್ಬರ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ತುಂಬ ಅರ್ಥ ಗಂಭೀರವಾಗಿ ಆಯೋಜಿಸಿದ್ದು ಏನು ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ಹೋರಾಟಗಾರ ಎಲ್ಲ ಸಮುದಾಯದ ಸಾಮಾಜಿಕ ಹೋರಾಟ ಯಾರೇ ಹೋರಾಟಗಾರ ಯಾರೇ ಆಗಲಿ ಏನಾದರೂ ಅವರು ಮರಣ ನಂತರ ಅವರ ಜೊತೆ ನಾವು ಇರ್ತೇವೆ ಅಂತೇಳ್ಬಿಟ್ಟು ಅವರೊಂದು ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂಥ ಕೆಲಸ ಕೆಲಸ ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕಿನಿಂದ ಹೊಸ ಮುನ್ನುಡಿಯನ್ನು ನಾವು ನಮ್ಮ ಹಿರಿಯ ಹೋರಾಟಗಾರರ ಸಮ್ಮುಖದಲ್ಲಿ ಇವತ್ತಿನ ಬರೀತಿದ್ದಾರೆ ಅದೇ ರೀತಿ ಯಾರು ಪ್ರತಿಯೊಬ್ಬರೂ ಇಲ್ಲಿ ಮಾಡ್ತಾ ಇರ್ತಕ್ಕಂತಹ ಕೆಲಸಗಳಿಗೆ ಇದೇ ರೀತಿ ಆರ್ಥಿಕವಾಗಿ ಸಬಲರಾಗಿರುವಂಥ ನಮ್ಮ ಎಲ್ಲ ಹೋರಾಟಗಾರರು ಸಮುದಾಯದ ಗಣ್ಯರು ನಮ್ಮ ಜೊತೆ ಇರ್ತಿರೋಂಥ ಇವತ್ತಿನ ದಿನ ಕುಟುಂಬಕ್ಕೆ ಚಂದ ಅವರ ಕುಟುಂಬಕ್ಕೆ ಅದೇ ರೀತಿ ಅಂಜನ್ ಸರ್ ಅವರ ಕುಟುಂಬದ ಜೊತೆ ಇರ್ತೀರಂತೆ ಇವತ್ತಿನ ದಿನ ಏನೊಂದು ಧೈರ್ಯವನ್ನು ತುಂಬಿರ್ತವೆ ಅವ್ರ ಜೊತೆ ನಾವು ಸಹ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಸಹ ಜೊತೆ ಅವರ ಬೆನ್ನೆಲುಬಾಗ್ ನಾವು ಇರ್ತೀರಂತ ಹೇಳ್ತಾ ಒಂದು ಎರಡು ಮಾತನಾಡಲಿಕ್ಕೆ ಜೈ ಬೀನ್ ಜೈ ಭಾರತ್ ಜೈ ಸಂವಿಧಾನ ಹೇಳಿದಾಗ ಏನು ಇವಾಗ ಬರ್ತಾ ಇದೆ ಯುವ ಪೀಳಿಗೆಗೆ ಅವ್ರಿಗೂ ಅನಿಸ್ಬೇಕು ಹೌದು ನಾವು ಇವ್ರ ಥರ ಬದುಕಬೇಕು ನಾವು ಇವ್ರ ಥರ ಸಮುದಾಯದಲ್ಲಿ ಸ ಮತ್ತು ಅನ್ಯಾಯಗೊಳಗಾದವ್ರಿಗೆ ನಾವು ಸಾಕಾರವಾಗಿ ನಿಲ್ಲಬೇಕು ಅನ್ನೋ ಒಂದು ಒಂದು ಮಾಹಿತಿನ ನಾವು ಕೊಟ್ಟಿದ್ದೀವಿ ಅದಕ್ಕೆ ಬೆಂಬಲವಾಗಿ ನಮ್ಮ ಸೋಮಣ್ಣವರಾಗಿರ್ಬೋದು ಆನಂದಣ್ಣವರಾಗಿರ್ಬೋದು ಮತ್ತು ನಮ್ಮ ಮುಂಡರಾಜಣ್ಣ ಆಗಿರ್ಬೋದು ಕಮಲಾಕ್ಷ ಅಕ್ಕವರಾಗಿರ್ಬೋದು ಎಲ್ಲ ನಾಯಕರು ಸೇರಿ ಅವರು ಏನು ಅವ್ರ ಕುಟುಂಬಕ್ಕೆ ಏನೇ ತೊಂದರೆಗಳಾಗಲಿ ಒಂದು ಆರ್ಥಿಕವಾಗಿ ಆಗಲಿ ಇಲ್ಲ ಏನೋ ಒಂದು ಸಾಮಾಜಿಕವಾಗಿ ಏನು ತೊಂದರೆ ಆದ್ರೂ ನಾವು ಅವ್ರ ಜೊತೆಗೆ ನಿಲ್ಲುವಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಮಾತಾಡ್ಕೊಂಡಿದ್ದೀವಿ ಆ ಮಾತಾಡ್ಕೊಂಡಿದ್ದ ತಕ್ಕಂಗೆ ನಾವು ಇರ್ತೀವಿ ಮತ್ತು ಈ ಮುಂದೆ ಏನು ಇವಾಗ ಏನು ಯುವ ಯುವ ಪೀಳಿಗೆ ಬರ್ತಾ ಇದೆ ಅವರೆಲ್ಲರೂ ಚಂದ್ರಕೃಷ್ಣವ್ರನ್ನ ಮತ್ತು ಅಂಜನ್ ಬೌದ್ಧವ್ರನ್ನ ಫಾಲೋ ಮಾಡಬೇಕು ಅವರ ಹೋರಾಟಗಳನ್ನ ತಿಳ್ಕೊಳ್ಬೇಕು ಅದೇ ಥರ ನಾವು ಸಮಾಜದಲ್ಲಿ ಬದುಕಬೇಕು ಅನ್ನೋದನ್ನು ಈ ಈ ಮೀಡಿಯಾ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಜೆ ವಿಧುಗಳೇ ಇವತ್ತು ನುಡಿ ನಮನ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನಲ್ಲಿ ಆಯೋಜನೆ ಮಾಡಿರುವಂಥದ್ದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ಅಂತ ನಾವು ಆದರೂ ಭಾವಿಸ್ಕೊಂಡಿದ್ದೇವೆ ಕಾರಣ ಇಷ್ಟೇ ನಮ್ಮ ಸಮುದಾಯದ ನಾಯಕರುಗಳು ಇಬ್ಬರು ವಿಫಲವಾದಂಥ ಒಂದು ನಾಯಕರು ಅಂತಲೇ ನಾವು ಇವತ್ತು ಭಾವಿಸ್ಕೊಳ್ಬೋದು ಚಂದ್ರ ಮತ್ತು ಅಂಜನ್ಬಹುದು ಅಂತ ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಹೋರಾಟಗಳನ್ನು ಮುನ್ನಡೆಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ಒಬ್ಬರು ಅಪಘಾತದಲ್ಲಿ ಮರಣ ಹೊಂದುತ್ತಾರೆ ಇನ್ನೊಬ್ಬರು ಹೃದಯಾಘಾತದಲ್ಲಿ ಮರಣ ಹೊಂದುತ್ತಾರೆ ನಿಜವಾಗ್ಲೂ ನಾವು ಅವರನ್ನು ಅವರಿಂದ ತಿಳಿಯಬೇಕಾದದಿಷ್ಟೇ ಮೊದಲು ನಮ್ಮ ಆರೋಗ್ಯ ಮತ್ತು ಜಾಗ್ರತೆ ವೈಚಾರಿಕತೆ ಇದನ್ನು ನಾವು ರೂಢಿಸ್ಕೊಳ್ಬೇಕು ಅಚಾನಕ್ಕಾಗಿ ಏನೋ ಒಂದು ಕಾರ್ಯ ಆಗುತ್ತೆ ಆದರೆ ನಮ್ಮ ದೇಹ ನಮ್ಮ ಆರೋಗ್ಯ ತುಂಬ ನಮಗೆ ಮುಖ್ಯ ಆಗಿರ್ತದೆ ಅದನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆಯೂ ಸಹ ಇರುವಂಥ ಇತರೆ ಒಂದು ಸಮುದಾಯದ ನಾಯಕರುಗಳಿಗೆ ಯುವಕರಿಗೆ ಒಂದು ಮಾರ್ಗವನ್ನು ದಾರಿದೀಪ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡಿ ನಮ್ಮ ಎಲ್ಲ ನಾಯಕರುಗಳೊಟ್ಟಿಗೆ ಚರ್ಚೆ ಮಾಡಿ ಸಮುದಾಯದ ನಾಯಕರುಗಳಾದಂಥ ವೈ ಎಸ್ ಎಂ ಮಂಜು ಸರ್ ಆಗಿರ್ಬೋದು ಆನಂದಣ್ಣ ಆಗಿರ್ಬೋದು ಪಿ ಮುನ್ರಾಜಣ್ಣ ಕಮಲಾಕ್ಷಿ ಮೇಡಮ್ಮು ಆಮೇಲೆ ಎಲ್ಲ ನಮ್ಮ ನಾಯಕರುಗಳೊಟ್ಟಿಗೆ ನಾವು ಮಾತಾಡಿದ್ವಿ ಹಾಗ ಅವರು ಒಪ್ಪಿಗೆ ಕೊಟ್ಟು ಮಾಡಿ ಸರ್ ತುಂಬ ಸಂತೋಷ ಅಂತ ಹೇಳಿದರು ಮತ್ತು ಸಂಘಟನೆಯ ಎಲ್ಲ ನಾಯಕರುಗಳನ್ನು ಮಾ ಸಹ ಸಭೆಯನ್ನು ಕರೆದು ಸರ್ ನಮ್ಮ ನಾಯಕರುಗಳು ಈ ಥರ ಆದಾಗ ಅವರ ಬೆನ್ನೆಲುಬಾಗಿ ಅವರ ಕುಟುಂಬಕ್ಕೆ ನಾವು ಏನಾದರೂ ಒಂದು ಮಾಡಬೇಕಾಗುತ್ತೆ ಅವರಿಗೆ ಧೈರ್ಯ ಸ್ಫೂರ್ತಿ ನಾವು ನೀಡಬೇಕಾಗುತ್ತೆ ಆ ಒಂದು ವೇದಿಕೆಯನ್ನು ಇವತ್ತು ಕಾರ್ಯಕ್ರಮದಲ್ಲಿ ನೋಡಿಸಿ ನೋಡಿದ್ದಾರೆ ಒಂದು ಹಚ್ಕೊಂಡಿದ್ದಾರೆ ಇದು ಐತಿಹಾಸಿಕ ಒಂದು ಸಭೆ ಆಗಿ ಒಂದು ಕಾರ್ಯಕ್ರಮ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಈ ಒಂದು ಕಾರ್ಯಕ್ರಮ ಮುಂದುವರಿಬೇಕು ಏನಾದರೂ ಆದಾಗ ತಾಲೂಕಿನಲ್ಲಿ ನಮ್ಮ ಎಲ್ಲ ಬೌದ್ಧ ಸಮಾಜ ಆಗಿರ್ಬೋದು ಎಲ್ಲ ಸಂಘಟನೆಗಳು ಆಗಿರ್ಬೋದು ಒಟ್ಟುಗೂಡಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಬೇಕು ಆಗ ನಮ್ಮ ಒಗ್ಗಟ್ಟು ಮತ್ತು ಧೈರ್ಯ ನಮ್ಮ ಸಮುದಾಯ ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ ನಮ್ಮ ಕುಟುಂಬಗಳು ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಭೀಮ್ ನಮ್ಮ ಅಭದಾಯ